ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಪಂಚಮಿ ಹಬ್ಬದ ಪ್ರಯುಕ್ತ ತಂಬಿಟ್ಟಿನ ಉಂಡೆನ ಮಾಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಹ ಈ ಥರ ತಂಬಿಟ್ಟಿನ ಉಂಡೆನ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ತಂಬಿಟ್ಟನ್ನು ಮಾಡೋದಕ್ಕೆ ಮೊದಲು ಈ ಥರ ಬಟ್ಲಲ್ಲಿ 2 ಬಟ್ಲು ಪುಟಾಣಿನ ತೊಗೊಂಡಿದ್ದೀನಿ. ಪುಟಾಣಿನ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ, ಯಾಕೆಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಅದಕ್ಕೋಸ್ಕರ ಅವು ಕಡಲೆ ಸ್ವಲ್ಪ ಹಸಿ ಇರ್ತವೆ, ಹಾಕ್ತಾ ಇದ್ದರೆ ತಂಬಿಟ್ಟು ರುಚಿ ಬರೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ನೀವು ಜಾಸ್ತಿ ಏನು ಉರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ನಮಗೆ ಬೆಚ್ಚಗಾದರೆ ಸಾಕು. ಇವಾಗ ನಮಗೆ ಇವು ಪುಟಾಣಿ ಎಲ್ಲ ಬೆಚ್ಚಗಾಗಿದ್ದಾವೆ. ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಇವಾಗ ಬಿಸಿ ಮಾಡ್ಕೊಂಡಿರುವಂತಹ ಪುಟಾಣಿನ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಾನು ತಂಬಿಟ್ಟಿಗೆ ಹಾಕ್ಕೊಳ್ಳೋದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕರಿ ಎಳ್ಳನ್ನು ತೊಗೊಂಡಿದ್ದೀನಿ. ನೀವು ಕರಿ ಎಳ್ಳು, ಬಿಳಿ ಎಳ್ಳು ಯಾವ್ದು ಬೇಕಾದರೂ ಯೂಸ್ ಮಾಡಿ, ಇಲ್ಲ ನಾವು ಎರಡನ್ನೂ ಬಳಸ್ತೀವಿ ಅಂತ ಹೇಳಿದರೆ ಎರಡನ್ನೂ ಕೂಡ ಹಾಕ್ಕೊಂಡು ಬಳಸ್ಬೋದು. ಎಳ್ಳನ್ನು ಸ್ವಲ್ಪ ಚಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಎಳ್ಳು ಬೇಗ ಉರಿಯುತ್ತೆ, ಕೈಯಾಡಿಸ್ತಾನೆ ಇರಿ, ಇಲ್ಲ ಅಂತ ಹೇಳಿದರೆ ಅದು ಸೀದೋಗ್ಬಿಡುತ್ತೆ. ಅವು ಸ್ವಲ್ಪ ಒತ್ತಿದ್ವು ಅಂದ್ರೂ ಸಹ ನಮಗೆ ಒತ್ತಿದ ಸ್ಮೆಲ್ ಬರುತ್ತೆ. ನೋಡಿ, ಇವಾಗ ಎಳ್ಳು ಸಿಡಿತಾ ಇದೆ. ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಇವಾಗ ಇದನ್ನು ನಾನು ಒಂದು ಬೌಲಿಗೆ ತೆಕ್ಕೊಳ್ತೀನಿ. ಇವಾಗ ಇದೇ ತವಾ ಬಿಸಿಗೇನೆ ನಾನು ಒಂದು ಸ್ವಲ್ಪ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನ ಏನೋ ಅದನ್ನ ಕಲರ್ ಚೇಂಜ್ ಆಗೋವರೆಗೂ ಹುರಿಯೋ ಅವಶ್ಯಕತೆ ಇರಲ್ಲ. ಇವಾಗ ತಂಪಿರೋದ್ರಿಂದ ಅದು ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳಿಬಿಟ್ಟು ನಾನು ಬಾಣಲಿ ಬಿಸಿಗೇನೆ ಹಾಕ್ಕೊಳ್ತಾ ಇದ್ದೀನಿ. ಈ ಒಣ ಕೊಬ್ಬರಿ ಮತ್ತು ಎಳ್ಳು ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ನಿಮಗೆ ರುಚಿಗೆ ಅನುಗುಣವಾಗಿ ನಿಮಗೆ ಎಷ್ಟು ಬೇಕನ್ಸುತ್ತಲ್ಲ ಅಷ್ಟನ್ನು ಯೂಸ್ ಮಾಡಿ. ಇವಾಗ ಕೊಬ್ಬರಿ ನಮಗೆ ಡ್ರೈ ಆಗಿದೆ. ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಪುಟಾಣಿನ ನಾವು ಜರಡಿಗೆ ಇಟ್ಕೋಬೇಕು. ಜರಡಿಗೆ ಇಟ್ಕೊಳ್ದೇನೆ ನಾವು ಹಾಗೇ ತಂಬಿಟ್ಟು ಮಾಡಬಾರ್ದು, ಅದು ರುಚಿ ಬರಲ್ಲ. ಯಾಕೆಂದರೆ ನಾವು ಎಷ್ಟೇ ಗ್ರೈಂಡ್ ಮಾಡಿದ್ರೂ ಸಹ ಅದರಲ್ಲಿ ಸ್ವಲ್ಪ ನುಚ್ಚು ಉಳ್ಕೊಂಡಿರುತ್ತೆ. ಹಾಗಾಗಿ ನಮಗೆ ಪೂರ್ತಿ ಹಿಟ್ಟು ಬೇಕು. ಅದಕ್ಕೋಸ್ಕರ ನಾವು ಇದನ್ನು ಏನು ಹಿಟ್ಟನ್ನು ಸಾಣಿಸ್ಕೊಳ್ತೀವಲ್ಲ ಅದನ್ನು ತೊಗೊಂಡ್ಬಿಟ್ಟು ಇದನ್ನು ಜರಡಿ ಇಟ್ಕೊಳ್ತಾ ಇದ್ದೀನಿ.
ಹಿಟ್ಟನ್ನು ಜರಡಿ ಇಟ್ಕೊಂಡ್ಮೇಲೆ ನಾನು ಅದನ್ನು ಹಿಟ್ಟನ್ನು ಅಳತೆ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಬಟ್ಲು ಹಿಟ್ಟನ್ನು ಅಳತೆ ಮಾಡಿಬಿಟ್ಟು ತೆಕ್ಕೊಳ್ತೀನಿ. ನಿಮಗೆ ಎಷ್ಟು ತಂಬಿಟ್ಟು ಬೇಕಾಗುತ್ತಲ್ಲ ಅಷ್ಟನ್ನು ನೋಡಿಬಿಟ್ಟು ನೀವು ತಗೋಬೋದು. ನಾನಿಲ್ಲಿ ಈ ಥರ ಬೌಲಲ್ಲಿ 2 ಬೌಲು ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇವಾಗ ನಾನು ಸ್ಟವನ್ನು ಹಚ್ಕೊಂಡಿದ್ದೀನಿ. ನಾನಿಲ್ಲಿ ಈ ಥರ ಸ್ಪೂನಲ್ಲಿ ಗಟ್ಟಿ ತುಪ್ಪ ಆಗಿರೋದ್ರಿಂದ ನಾನು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತಂಬಿಟ್ಟಿಗೆ ಆದಷ್ಟು ತುಪ್ಪನೇ ಯೂಸ್ ಮಾಡಿ. ಹಾಗೆಯೇ ನಾವು ಯಾವ ಬಟ್ಲಲ್ಲಿ ಪುಟಾಣಿ ಹಿಟ್ಟನ್ನು ಅಳ್ದಿಟ್ಕೊಂಡಿದ್ವಲ್ಲ ಅದೇ ಬಟ್ಲಲ್ಲೇ ನಾನು 1.5 ಬೌಲಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಾವಿದಕ್ಕೆ ನೀರನ್ನು ಏನು ಸೇರಿಸೋ ಅವಶ್ಯಕತೆ ಇಲ್ಲ. ಹಾಗೆಯೇ ನಮಗೆ ಬೆಲ್ಲ ಪಾಕ ಬರಬೇಕು ಅಂತ ಏನಿಲ್ಲ, ಬೆಲ್ಲ ನಮಗೆ ಕರಗಿಬಿಟ್ಟು ಒಂದು ಕುದಿ ಕುದ್ರೆ ಸಾಕು. ನಾನಿಲ್ಲಿ ಯೂಸ್ ಮಾಡಿರೋದು ಆರ್ಗಾನಿಕ್ ಬೆಲ್ಲ. ನೋಡಿಬಿಟ್ಟು ಚಲೋ ಬೆಲ್ಲನ ತಗೊಳ್ಳಿ, ಅಂದರೆ ಮಾತ್ರ ನಮಗೆ ಉಂಡೆ ಅಥವಾ ತಂಬಿಟ್ಟು ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗೆಯೇ ಬೆಲ್ಲನ ದಪ್ಪ ದಪ್ಪ ಉಂಡೆಗಳನ್ನಾಗಿ ಸಣ್ಣದಾಗಿ ಮಾಡಾಕ್ಬೇಡಿ, ಅದನ್ನು ಪೂರ್ತಿಯಾಗಿ ಜಬ್ಬಿಟ್ಟು ಹಾಕ್ಕೊಳ್ಳಿ. ಆರ್ಗಾನಿಕ್ ಬೆಲ್ಲ ಆಗಿರೋದ್ರಿಂದ ಅದು ಬೆಲ್ಲ ಸ್ವಲ್ಪ ಮೆತ್ತಗಿರುತ್ತೆ, ನಮಗೆ ಇಲ್ಲಿ ಬೇಗ ಕರಗಿಬಿಡುತ್ತೆ. ಇವಾಗ ನಮಗೆ ಬೆಲ್ಲ ಕರಗಿದೆ, ಇದು ಒಂದು ಕುದಿ ಕುದ್ರೆ ಸಾಕು. ಇವಾಗ ನಮಗೆ ಬೆಲ್ಲ ಎಲ್ಲ ಕರಗಿದೆ, ಹಾಗೆ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ನಮಗೆ ಬೆಲ್ಲದ್ದು ಪಾಕ ರೆಡಿ ಆದಮೇಲೆ ನಾನು ಅದಕ್ಕೆ ಹುರಿದು ಇಟ್ಕೊಂಡಿರುವಂತಹ ಎಳ್ಳು, ಹಾಗೆಯೇ ಡ್ರೈ ಮಾಡಿ ಇಟ್ಕೊಂಡಿರುವಂತಹ ಒಣ ಕೊಬ್ಬರಿ, ಒಂದು ಸ್ವಲ್ಪ ಏಲಕ್ಕಿ ಮತ್ತು ಲವಂಗದ ಪುಡಿ, ನೀವು ಬೇಕಂದರೆ ಶುಂಠಿ ಪುಡಿ ಕೂಡ ಯೂಸ್ ಮಾಡ್ಬೋದು. ಹಾಗೆಯೇ ಏನು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ವಲ್ಲ, ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ 2 ಬಟ್ಲು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಆದರೆ ಅಷ್ಟನ್ನು ಒಂದೇ ಸರಿ ಹಾಕ್ಕೊಳ್ಳೋದಿಲ್ಲ, ನೋಡಿಬಿಟ್ಟು ಎಷ್ಟು ಬೇಕು ಅನಿಸುತ್ತಲ್ಲ ಅಷ್ಟನ್ನು ಹಾಕ್ಕೊಳ್ತೀನಿ. ಯಾಕೆಂದರೆ ಕೆಲವೊಂದು ಸರಿ ಅಷ್ಟು ಹಿಟ್ಟು ಹಿಡಿಯೋದಿಲ್ಲ, ನಮಗೆ ಸ್ವಲ್ಪ ಉಳಿಯುತ್ತೆ. ಇವಾಗ ನಾನು ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನನಗೆ ಅಷ್ಟು ಹಿಟ್ಟು ಹೋಗಲಿಲ್ಲ, ಇನ್ನೂ ಸ್ವಲ್ಪ ಹಿಟ್ಟು ಉಳೀತು. ಇವನ್ನ ಈ ಥರ ಉಂಡೆಗಳನ್ನಾಗಿ ಮಾಡಿ ಇಟ್ಕೋಬೋದು. ಹಿಟ್ಟು ಪೂರ್ತಿ ತಣ್ಣಗಾಗೋವರೆಗೂ ಬಿಡಬೇಡಿ, ಒಂದು ಸ್ವಲ್ಪ ಬಿಸಿ ಆಗಿರುವಾಗಲೇ ಉಂಡೆಗಳನ್ನಾಗಿ ಕಟ್ಕೊಳ್ಳಿ. ಯಾಕೆಂದರೆ ಆಮೇಲೆ ಡ್ರೈ ಆದಂಗೆ ಇದು ಕಟ್ಟೋದಕ್ಕೆ ಬರೋದಿಲ್ಲ. ನೋಡಿ, ಇಲ್ಲಿ ನಾನು ಈ ಥರ ಕಟ್ಕೊಳ್ತಾ ಇದ್ದೀನಿ.
ಇದು ಡ್ರೈ ಆಗಿದೆ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಈ ಥರ ಡ್ರೈ ಆಯಿತು, ಉಂಡೆ ಕಟ್ಟೋದಕ್ಕೆ ಬರ್ತಿಲ್ಲ ಅಂತ ಹೇಳಿದರೆ ಒಂದು ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಕಟ್ಕೊಳ್ಳಿ. ಇವನ್ನ ನಾವೇನಿಲ್ಲ ಅಂದರೂ 10ರಿಂದ 15 ದಿನ ಇಟ್ಕೊಂಡು ತಿನ್ಬೋದು. ಇವಾಗ ನಾನು ಅಷ್ಟು ಹಿಟ್ಟಿಂದನೂ ಈ ರೀತಿ ತಂಬಿಟ್ಟಿನ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ತಂಬಿಟ್ಟಿನ ಉಂಡೆ ರೆಡಿಯಾಗಿದೆ.